ನೋಡಿರಿ, ಇವಾಗ ಸಾಯಂಕಾಲ ದೀಪ ಹಚ್ಚಿದೆ. ಎಲೆ ಚಿಕ್ಕ ಚಿಕ್ಕ ಅದಾವು, ಅವನ್ನ ಇಟ್ಟಿದ್ವಿ ನಿನ್ನೆ, ಮೊನ್ನೆ ಶನಿವಾರ ಇಟ್ಟಿದ್ವಿ. ಬೇಗ ಬಾಡ್ಬಿಡ್ತಾವೆ. ಈಗ ಬಿಸಿಲು ನೋಡಿರಿ, ಬಿಸಿಲಿಗೆ ಏನು ತಡೆಯೋದೇ ಇಲ್ಲ. ಹಂಗಾಗಿ ಬಿರುಕು ಬಿಟ್ಟೈತಿ ಇದು ಕೂಡ. ದೇವ್ರ ಮನೆ ನೋಡ್ರಿ ಅಲ್ಲಿ, ಹೌದಾ? ಬಿಸಿಲಿಗೆ ಗೋಡೆಗೆ ಅಂಟಿಸ್ಬಿಟ್ರೆ ಬಿರುಕು ಬಿಟ್ಟೈತದ. ದೀಪ ಹಚ್ಚಿದೆ, ಹಣ್ಣು ನೈವೇದ್ಯಕ್ಕಿಟ್ಟೀನಿ, ಬಾಳೆಹಣ್ಣು. ನವ್ಯ ಕುಂತಾಳ, ಆಕೆ ಒಂಚೂರು ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ಸಕ್ಕೆ ಕುಂತೀನಿ, ಆಕೆಗೆ ಕುಂದರ್ಸೀನಿ ದಿನ ಒಂದೊಂದು ಪೇಜ್ ಬರೆಯೋಕೆ. ಈಗ ನಾನು ಅಡುಗೆ ಮಾಡ್ತೀನಿ. ರೊಟ್ಟಿ ತಿಂದೀವಿ ನಿನ್ನೆರ, ಇವತ್ತೇನು ಬರೀ ಅನ್ನ ಸಾಂಬಾರು ಮಾಡ್ತೀನಿ. ನಾಳೆಗೆ ಚಪಾತಿ ಮಾಡಿದ್ರೆ ಅದು ಬೆಳಿಗ್ಗೆ. ಹಾಲು ನೋಡಿರಿ, ಹಾಲಿನ ಮ್ಯಾಗ ಮುಚ್ಚೇ ಇಲ್ಲ. ನಾನು ಕಾಸಿದ್ರೆ ಮುಚ್ಚಿಬಿಡ್ತೀನಿ. ಈಗ ಅನ್ನ ಸಾಂಬಾರು ಮಾಡ್ತೀನಿ. ಚಾನ ಕುಡ್ದಿಲ್ಲ, ಪಾನಿಪುರಿ ತಿಂದಕ್ಕಿನ ದೀಪ ಹಚ್ಚಿದೆ, ಈಗ ಕುಡಿತೀನಿ ಈಗ ಚಾನ. ದೀಪ ಹಚ್ಚಿ ಕುತ್ಕೊಂಡಿದ್ದೆ ಒಂದು ಸ್ವಲ್ಪ ಹೊತ್ತು, ಏನು ಭಾಳ ತನ ಇಲ್ಲ, ಒಂದು 5 ನಿಮಿಷ ಕುಂತಿದ್ದೆ ಅಷ್ಟೇ. ನೋಡಿರಿ ಹುಳ ಹೆಂಗದಾವ ಇಲ್ಲಿ, ಸಣ್ಣ ಇರಿಬಿ. ಒಂಚೂರು ಏನಾರು ಸ್ವೀಟ್ ಏನಾರು ಬಿದ್ದಿತ್ತು ಅಂದ್ರೆ ಹಿಂಗೆ ಚಹಾ ಸೋಸ್ಕೊಂಡಾರಲ್ಲ, ಚಾಕನ ಹತ್ತಿ ಬಿಡ್ತಾವೆ ಹಂಗೆ ಬಿಟ್ನೆ ಅಂದ್ರೆ. ಚಹಾ ಬಿಸಿ ಮಾಡ್ಕೊಂಡು ಕುಡಿದು ಅಡುಗೆ ಮಾಡ್ತೀನಿ ನಾನು. ನೋಡಿರಿ ಫ್ರೆಂಡ್ಸು, ಈಗ ಅನ್ನ ಬ್ಯಾಳೆ ಸಾರು ಮಾಡಿದೆ. ಅದ್ರ ಜೊತೆಗೆ ಮೊನ್ನೆ ನಾನು ಆಲೂಗಡ್ಡೆ ಚಿಪ್ಸ್ ಮಾಡಿದ್ದು ನೋಡಿರಿ, ಅವನ್ನ ಹಾಕ್ಕೊಂಡೀನಿ. ಸ್ವಲ್ಪ ಭಾಳ ಕೆಂಪಗಾಗ್ಬಿಟ್ಟವು, ಒಂಥರ ಹಪ್ಪಳ ಕರಿತೀವಿ ನೋಡಿರಿ, ಹಪ್ಪಳ ಕರ್ದಾಗ ಕಲರ್ ಬರ್ತಲ್ಲ, ಆ ಕಲರ್ ಬಂದವು. ಬಟ್ ಈ ಚಿಪ್ಸಿನ ಕಲರು ವೈಟ್ ಇರಬೇಕು, ಅದೇನೋ ಜಾಸ್ತಿ ಕುದಿಸ್ಬಿಟ್ಟು ಏನ ಅಂತಂದು ಹೇಳಿದ್ಲು ನಮ್ಮ ತಂಗಿ. ಜಾಸ್ತಿ ಕುದಿಸಿದೇನ ಅದಕ್ಕೆ ಹಂಗಾಗ್ಯಾವು ಅಂತಂದ್ಲು. ಏನೋ ಒಂದು ಮಿಸ್ಟೇಕ್ ಆಗಿ ಕಲರ್ ಮಾತ್ರ ಚೇಂಜ್ ಆಗೈತಿ, ಟೇಸ್ಟ್ ಮಾತ್ರ ಚೇಂಜ್ ಆಗಿಲ್ಲ, ಸೇಮ್ ಟೇಸ್ಟ್ ಐತಿ. ಸ್ವಲ್ಪ ಹಪ್ಪಳದ ಥರ ಕಲರ್ ಬರಾಕತ್ತಿತ್ತು ನೋಡ್ಬೋದು. ನಮಿತಾ ಬರೆದಿಟ್ಟು ಹೋಗಿ ಹುಡುಗಿ ಜೊತೆಗೆ ಆಟ ಆಡಕತ್ತಾಳ. ಕೆಳಗಡೆ ಮನೆಗೆ ಹೊಸ್ದಾಗಿ ಬಂದಾರ ನೋಡ್ರಿ, ನಾವು ಇದ್ವಲ್ಲ ಮನೆಗೆ, ಆ ಮನೆಗೆ ಹೊಸ್ದಾಗಿ ಬಂದಾರ, ಮೈಸೂರು ಸೈಡ್ನವ್ರವರು. ಆ ಹುಡುಗಿನೂ ಕೂಡ ಸ್ಕೂಲ್ ರಜೆ ಅಂತ ಹೇಳ್ಬಿಟ್ಟು ಬಂದಾಳ ಅವ್ರ ಮನೆಗೆ, ಅವಳ ಜೊತೆಗೆ ಆಟ ಆಡ್ತಾಯಿದ್ಲು. ನೈಟ್ ಅಷ್ಟು ವಿಡಿಯೋ ಮಾಡಿಕೊಂಡೆ. ಬೆಳಿಗ್ಗೆ ನೋಡಿರಿ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು pudina rice ಮಾಡೋದನ್ನು ಶೇರ್ ಮಾಡಿರಿ ಅಂತ ಕೇಳಿದರು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಏನಪ್ಪ ಅಂದರೆ ಶುಂಠಿ, ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ, ಇಲ್ಲ ಕೊತ್ತಂಬರಿ ಮತ್ತು ಪುದೀನ. ಕರಿಬೇವು ಒಗ್ಗರಣೆಗೆ ಹಾಕ್ತೀನಿ, ರುಬ್ಬಕ್ಕೆ ಹಾಕಂಗಿಲ್ಲ. ಇವನ್ನೆಲ್ಲ ಹಾಕ್ಕೊಂಡು ಅದಕ್ಕೆ ಮತ್ತು ಚಕ್ಕೆ, ಏಲಕ್ಕಿ, ಲವಂಗ ಇವನ್ನೆಲ್ಲ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಮತ್ತು ಒಂದು ಸ್ಪೂನಷ್ಟು ಜೀರಿಗೆನೂ ಕೂಡ ಹಾಕ್ಕೋಬೇಕು. ಒಂದು 3 ದಿವಸದಿಂದ ವಿಡಿಯೋ ಹಾಕಿದ್ದಿಲ್ಲ ಫ್ರೆಂಡ್ಸ್ ನಾನು. ಯಾಕಪ್ಪ ಅಂತಂದ್ರೆ ನಾನು ವೋಟಿಂಗ್ ಇತ್ತು ನೋಡಿರಿ, ಅವತ್ತು ನಮ್ಮ ತಂಗಿ ಮನೆಗೆ ಹೋದೆ. ಆದರೆ ಹಿಂದಿನ ದಿವಸನೂ ವಿಡಿಯೋ ಹಾಕಲಿಲ್ಲ. ಹಾಗಾಗಿ 3 ದಿವಸದಿಂದ ವಿಡಿಯೋ ಹಾಕಿಲ್ಲ. ತಂಗಿ ಮನ್ಯಾಗನ ಇದ್ವಿ ಒಂದು 3 ದಿವಸ. ಇನ್ನೂ ಇವತ್ತು ಇದ್ದೀವಿ, ಸಾಯಂಕಾಲ ಹೋಗ್ತೀವಿ. ಹಾಗಾಗಿ ಇವತ್ತೊಂದು ಸ್ವಲ್ಪ ಫ್ರೀ ಆಗಿದ್ದೆ, ಕೆಲಸ ಬೇಗ ಮುಗೀತು ಅಂತ ಹೇಳ್ಬಿಟ್ಟು ವಿಡಿಯೋನ ಎಡಿಟ್ ಮಾಡಿ ನಿಮ್ಮ ಜೊತೆ ಹಾಕ್ಕೊತಾ ಇದ್ದೀನಿ, ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ಆವಾಗಲೇ ಹೇಳಿದ್ನೆಲ್ಲ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ರಜಕ್ಕೆ ನಾವಂತೂ ಎಲ್ಲಿ ಹೋಗಿಲ್ಲ, ಹಂಗಾಗಿ ಇಲ್ಲೇ ತಂಗಿ ಮನೆಗೆ ಬರ್ತೀವಿ. ನಮಿತಾಗನೂ ಕೂಡ ಅವ್ರ ತಮ್ಮರ ಜೊತೆಗೆ ಆಟ ಆಡ್ತಾಳ ಅಂತ ಹೇಳ್ಬಿಟ್ಟು ವೋಟಿಂಗ್ ಇತ್ತಲ್ಲ, ಅಲ್ಲೇ ನಮ್ಮ ತಂಗಿ ಮನೆ ಪಕ್ಕಕ್ಕನ ಇರೋದದು. ಹಾಗಾಗಿ ಇಲ್ಲೇ ಬಂದುಬಿಟ್ವಿ. ಹೋಗಬೇಡ್ರಿ, ಇರ್ರಿ ಇನ್ನೊಂದು 2 ದಿವಸ ಅಂತ ಅಂದ್ಲು ನಮ್ಮ ತಂಗಿ. ದಿನಾಲು ಹೋಗಿ ಬರ್ತೀವಿ ಅಂತಂದೆ. ಇಲ್ಲ, ದಿನ ಹೋಗೋದು ಬರೋದು ಏನು ಮಾಡ್ತೀರಿ, ಇರ್ರಿ ಅಂತಂದ್ಲು. ಮತ್ತು ಇಲ್ಲೇ ನಮ್ಮ ತಂಗಿ ಮನೆಗೆ ಇದ್ದೀವಿ ಫ್ರೆಂಡ್ಸ್. ನೋಡ್ಬೋದು, ಈಗ ಮಸಾಲೆನ ಎಲ್ಲ ಚೆನ್ನಾಗಿ ರುಬ್ಬಿದ್ವಿ. ಚೆನ್ನಾಗಿ ರುಬ್ಬಿ ಈಗ ಒಗ್ಗರಣೆ ಕೊಡೋಕೆ ಇದು ಕುಕ್ಕರ್ನ ಬಿಸಿಗಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಕುಕ್ಕರ್ ಬಿಸಿ ಆದ ತಕ್ಷಣ ನಾವು ಎಣ್ಣೆ ಮತ್ತು ತುಪ್ಪನ ಹಾಕ್ಕೋಬೇಕು. ತುಂಬ ಸತಿ ತೋರಿಸಿದ್ದೀನಿ, ಆದ್ರೂ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, pudina rice ಯಾವ ರೀತಿ ಮಾಡ್ತೀರಿ ಶೇರ್ ಮಾಡಿರಿ ಅಂತಂದು. ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಹಾಕಿದ ಮೇಲೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ ನೋಡಿರಿ. ದೊಡ್ಡ ಸ್ಪೂನ್ ಅದು, ಹಾಗಾಗಿ ಒಂದೇ ಸ್ಪೂನ್ ಮಾತ್ರ ಹಾಕಿದೆ. ಚಿಕ್ಕದಾಗಿದ್ದರೆ ಇನ್ನೊಂದು ಸ್ಪೂನ್ ಹಾಕ್ಕೊತಿದ್ದೆ. ಹಾಗಾಗಿ ಇವಾಗ ತುಪ್ಪ ಕರಗಿತು. ಕರಗಿದ ಮೇಲೆ ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ನೀವು ಬೇಕಂದರೆ ಕಸೂರಿ ಮೇಥಿನೂ ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ ಅದನ್ನು ಕೂಡ ಹಾಕಿದ್ರೆ. ಈಗ ನೋಡ್ಬೋದು, ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಅವನ್ನ. ಚಕ್ಕೆ, ಏಲಕ್ಕಿ, ಪಲಾವ್ ಎಲೆ ಹಾಕಿ ಅದು ಫ್ರೈ ಆದಮೇಲೆ ಈಗ ನೋಡ್ಬೋದು, ಸ್ವಲ್ಪ ಸಾಸ್ವಿನ ಹಾಕ್ಕೊಂಡೀನಿ. ಜೀರಿಗೆ, ಅದು ಬಿರಿಯಾನಿ ಜೀರಿಗೆ ಫ್ರೆಂಡ್ಸ್, ಅದನ್ನ ಹಾಕ್ಕೊಂಡೀನಿ. ಇವಾಗ ಒಂದು ಒರೆ ಈರುಳ್ಳಿನ ಹಾಕ್ಕೊಂಡೀನಿ, ಉದ್ದುದ್ದಕ್ಕೆ ಕಟ್ ಮಾಡಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫುಲ್ ಕೆಂಪಗೆ ಫ್ರೈ ಆತಂದ್ರೆ ಟೇಸ್ಟು ಚೆನ್ನಾಗಿರ್ತೈತಿ. ನೋಡಿರಿ, ಈಗ ಫ್ರೈ ಆಗೈತಿ ಈರುಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ನಾನು ನೆಕ್ಸ್ಟು ಟೊಮೆಟೊನ ಹಾಕ್ಕೊತೀನಿ.
ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇದು ಪುದೀನ ಸೊಪ್ಪು ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕಿದ್ದೆ, ಒಂದು ಸ್ವಲ್ಪ ಈಗ ಫ್ರೈ ಮಾಡೋಕೆ ಹಾಕ್ತಾಯಿದ್ದೀನಿ ನೋಡಿರಿ. ಪುದೀನ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆ ಜೊತೆಗೆ, ಅಂದ್ರೆ ಚೆನ್ನಾಗಿರ್ತೈತಿ, ಅದ್ರದ್ದು ಫ್ಲೇವರ್ ಬಿಟ್ಕೊತೈತಿ, ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್ pudina rice. ರುಬ್ಬಕ್ಕೂ ಹಾಕಿರ್ತೀವಿ ನೋಡಿರಿ. ಹಾಗಾಗಿ ನಮ್ಮ ಮನೇಲಿ ಬಟಾಣಿ ಖಾಲಿಯಾಗಿತ್ತು, ಹಂಗಾಗಿ ನಾನು ಬಟಾಣಿನ ಹಾಕ್ಕೊಂಡಿಲ್ಲ. ನಿಮ್ಮ ಮನೇಲಿ ಏನಾದರೂ ನೆನೆಸಿಟ್ಟಿರುವಂಥ ಬಟಾಣಿ ಅಥವಾ ಹಸಿ ಬಟಾಣಿ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ ಬಟಾಣಿ ಹಾಕೋದ್ರಿಂದ. ಇವಾಗ ಟೊಮೆಟೊನ ಹಾಕ್ಕೊತೀನಿ ಫ್ರೆಂಡ್ಸು. ಒಂದೆರಡು ಟೊಮೆಟೊನ ಹೆಚ್ಕೊಂಡಿದ್ದೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ. ಟೊಮೆಟೊ ಹೆಚ್ಚಿ ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಟೊಮೆಟೊನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ, ಒಂದು ಸ್ವಲ್ಪ ಮೆತ್ತಗಾಗಬೇಕು ಅದು ಟೊಮೆಟೊ. ಹಾಗಾಗಿ ಟೊಮೆಟೊ ಫ್ರೈ ಮಾಡ್ತಾ ಮಾಡ್ತಾ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಾನು ಒಂದು 3 ಬಟ್ಲದಷ್ಟು ಅಕ್ಕಿನ ಹಾಕ್ಕೊಂಡಿನಿ, ಹಾಗಾಗಿ 3 ಸ್ಪೂನು ಉಪ್ಪನ್ನು ಹಾಕ್ಕೊಂಡಿನಿ. ಕಲ್ಲುಪ್ಪು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಕಲ್ಲುಪ್ಪು. ಅದಾದಮೇಲೆ ಈಗ ಒಂದು ಸ್ವಲ್ಪ ಅರಿಶಿಣನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ನೋಡ್ಬೋದು ನಾನು ರುಬ್ಬಿರುವಂಥ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಇಷ್ಟೆಲ್ಲ ಹಾಕಿ ರುಬ್ಬಿದ್ದೆ ಫ್ರೆಂಡ್ಸು. ಚೆನ್ನಾಗಿರುತ್ತೆ ಈ ರೀತಿ ಮಸಾಲೆ ರುಬ್ಬಿ ಮಾಡೋದ್ರಿಂದ. ತುಂಬ ಸತಿ ತೋರಿಸಿದ್ದೀನಿ, ಡೈಲಿ ನೋಡೋರಿಗೆ ಬೇಜಾರಾಗ್ಬೋದು, ಬಟ್ ಅವರೊಬ್ಬರು ಕೇಳಿದರು ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಕೆಲವೊಬ್ರಿಗೆ ಏನಾಗುತ್ತಂದರೆ ವಿಡಿಯೋನ ಸರ್ಚ್ ಮಾಡೋದು ಗೊತ್ತಾಗಂಗಿಲ್ಲ, ಹಾಗಾಗಿ ನಾನು ಕೇಳಿದ ಕೂಡ್ಲೇ ಈ ರೀತಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು ಕೇಳ್ತಾರೆ, ಇನ್ನು ಕೆಲವೊಬ್ಬರು ಕೇಳಿದ್ದು ಮಾಡೋಕ್ಕಾಗೋದಿಲ್ಲ. ಕೆಲವೊಬ್ರು ಕೇಳಿದ್ದನ್ನು ಈಸಿ ಇದ್ದಿದ್ದನ್ನು ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ಬೋದು. ಈಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸಿ ಜಾರ್ ತೊಳೆದು ಎಣ್ಣೆ ಬಿಟ್ಕೊಂಡೈತೆ ನೋಡಿರಿ. ಈಗ ಮಸಾಲೆ ಚೆನ್ನಾಗಿ ಅದನ್ನು ಇದನ್ನು ಮಾಡಬೇಕು, ಫ್ರೈ ಮಾಡಬೇಕು ಎಣ್ಣೆ ಒಳಗೆ. ಈಗ ಅಕ್ಕಿನ 3 ಬಟ್ಲ ಅಕ್ಕಿ ತೊಗೊಂಡಿದ್ದೆ, 6 ಬಟ್ಲ ನೀರು ಹಾಕಿ ಅದನ್ನು ನೆನೆಸಿಟ್ಟಿದ್ದೆ ತೊಳೆದು. ಇವಾಗ ಅಕ್ಕಿ ಮತ್ತು ನೀರು ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದೇ ಮಸಾಲೆ ಪದಾರ್ಥಗಳನ್ನು ಹಾಕಿಲ್ಲ ನಾನು, ಗರಂ ಮಸಾಲೆ, ಆಮೇಲೆ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಈ ಥರ ಹಾಕಿಲ್ಲ. ಸ್ವಲ್ಪ ಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡಿದ್ದೆ, ಒಂದೆರಡು ಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದ್ದೆ. ಇದು ಈ ರೀತಿ ಮಾಡೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಮಸಾಲೆ ಹಾಕಿದ್ರೆ ಅದು ಒಂದು ಥರ ಬೇರೆ ಇರುತ್ತೆ. ಬಟ್ pudina rice ಇಷ್ಟೇ ಸಿಂಪಲ್ಲಾಗಿ ಮಾಡಿದರೆ ಸೂಪರಾಗಿರ್ತೈತಿ ಟೇಸ್ಟು. ಹಾಗಾಗಿ ನಾನು ಇದೇ ರೀತಿಯೇ ಮಾಡ್ತೀನಿ ಫ್ರೆಂಡ್ಸ್ pudina rice. ಬಟಾಣಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು, ಬಟ್ ಬಟಾಣಿ ಖಾಲಿಯಾಗಿ ಹೋಗಿತ್ತು, ಹಾಗಾಗಿ ಹಾಕಲಿಲ್ಲ. ಇವಾಗ ಮೇಲ್ಗಡೆ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಲಾಸ್ಟಿಗೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಅದ್ರದ್ದು ಘಮ ಹಾಗೆ ಇರುತ್ತೆ, ಹಾಗಾಗಿ ಚೆನ್ನಾಗಿರ್ತೈತಿ ಗರಂ ಮಸಾಲೆ, ಹಾಗಾಗಿ ಹಾಕಿದ್ದೆ ಫ್ರೆಂಡ್ಸ್. ನೋಡ್ಬೋದು. ಇವಾಗ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ತಕ್ಷಣ ಅದ್ರದ್ದು ಮುಚ್ಚಳನ ಮುಚ್ಚಿ ಒಂದು 2 ವಿಸಲ್ ಸಾಕು, ಯಾಕಂದ್ರೆ ಇದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ತಳ ಹಿಡಿತೈತಿ. 3-4 ವಿಸಲ್ ಕೂಗಿಸಿದ್ರೆ, 1 ಅಥವಾ 2 ವಿಸಲ್ ಕೂಗಿಸ್ಬಿಟ್ರೆ ಪಲಾವು, ಪುದೀನ ಪಲಾವು ಸೂಪರಾಗಿ ರೆಡಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ವಿಸಲ್ ಹೋಗಿ ತಣ್ಣಗಾಗಿತ್ತು. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅಕ್ಕಿ ನೆನೆ ಇಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿ ಉದುರು ಉದುರಾಗಿ ಬರ್ತೈತಿ ರೈಸ್. ಹಂಗಾಗಿ ನೆನೆ ಇಟ್ಟು ಮಾಡಿದ್ರೆ ಸೂಪರಾಗಿರ್ತೈತಿ, ಸಾಫ್ಟಾಗಿ ಉದುರು ಉದುರಾಗಿನೂ ಕೂಡ ಇರ್ತೈತಿ, ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡ್ಬೋದು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಮಿಕ್ಸ್ ಮಾಡಿ ಇನ್ನು ಬಾಕ್ಸಿಗೆ ಹಾಕಬೇಕಾಗಿತ್ತು. ಅವತ್ತು ನಮ್ಮ ಮನೆಯವರು ಟೈಮ್ ಆಗೈತೆ ಅಂತ ಹೇಳಿಬಿಟ್ಟು ರಾತ್ರಿದು ಸ್ವಲ್ಪ ಅನ್ನ ಸಾಂಬಾರು ಉಳಿದಿತ್ತು, ಅದನ್ನೇ ತಿಂದರು. ಮತ್ತು ಬಾಕ್ಸಿಗೆ ಅಷ್ಟೇ ಹಾಕಿಬಿಡು, ನಾನು ಇದನ್ನು ತಿಂದು ಹೋಗ್ತೀನಿ, ಟೈಮ್ ಆಗೈತೆ ಅಂತಂದರು. ಹಂಗಾಗಿ ಬಾಕ್ಸಿಗೆ ಹಾಕಿ ರೆಡಿ ಮಾಡಿ ಕೊಟ್ಟಿದ್ದೀನಿ ನೋಡಿರಿ. ಈಗ ಚೆನ್ನಾಗಾಗಿತ್ತು ಫ್ರೆಂಡ್ಸು pudina rice. ನಮ್ಮ ನಮಿತ ಕೇಳಿಬಿಟ್ಟು ಮಾಡಿಸ್ಕೊಂಡಿದ್ಲು, ಯಾಕಂದ್ರೆ ಆಕೆ ಫ್ರೆಂಡ್ಗೆ ಪುದೀನ ರೈಸ್ದು ಟೇಸ್ಟು ತೋರಿಸ್ಬೇಕಾಗಿತ್ತಂತ. ಹಂಗಾಗಿ ನಾಳೆ ನಮ್ಮ ಫ್ರೆಂಡ್ ಕರ್ಕೊಂಬರ್ತೀನಿ, ಆಕಿಗೆ ಸೇರಿಸಿ ಮಾಡು ಮಮ್ಮಿ pudina rice ಅಂತ ರಾತ್ರಿನ ಹೇಳಿದ್ಲು. ಇಲ್ಲಿ ನೋಡ್ಬೋದು ಮೊಸರು ಬಜ್ಜಿ ಮಾಡಿದ್ದೆ, ಬಟ್ ನಮ್ಮ ಮನೆಯವ್ರಿಗೆ ಮೊಸರು ಬಜ್ಜಿ ಇಷ್ಟ ಆಗಲ್ಲ. ಹಂಗಾಗಿ ಪ್ರತಿ ಸಲನೂ ಅವರು ತಿನ್ನೋದನ್ನೇ ಇಲ್ಲ, ತೊಗೊಂಡೂ ಹೋಗಲ್ಲ ಆಫೀಸಿಗೆ. ಅಲ್ಲೇ ಏನಾದರೂ ಮೊಸರು ಗಿಸರು ತರಿಸಿರ್ತಾರ ಅಂತ ಬಿಟ್ಟು ಹೋಕ್ಕಾರ. ಇಲ್ಲಿ ನೋಡ್ಬೋದು ನವ್ಯ ಎದ್ದಾಳ, ಕೂದಲೆಲ್ಲ ಎದ್ದು ನಿಂತ್ಬಿಟ್ಟವು. ಯಾಕಂದ್ರೆ ನೋಡ್ರಿ ಕಾಲು ಎತ್ತರಿಸಿ ನೋಡಾಕತ್ತಾಳ. ಅವರಪ್ಪ ಇನ್ನೂ ಇಲ್ಲೇ ಅದಾರ, ಕಾಲು ಎತ್ತರಿಸಿ ನೋಡ್ತಾ ಇದ್ಲು ಹೊರಗೆ ಬಂದ್ರೆ ಏನಂತಂದು. ಈಗ ಅವ್ರ ಆಫೀಸ್ಗೆ ಹೊಂಟಾರ ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ನೋಡ್ರಿ ನಮಿತಾ ಎದ್ಲು.
ಚೆಲ್ಲಿದ್ದೇನಾ? ಅದ್ರಾಗ ಹಾಕು. ಅಲ್ಲಿ ನೋಡಲ್ಲ ಹಂಚ್ಯಾಗ ಅನ್ನ ಸ್ಪೂನ್ ತೆಗಿ.
ಬೇಕಾ ಕೈ?
ಇಡ ಅಲ್ಲೇ, ಆಮೇಲೆ ತಿನ್ನೋಣ.
ಹಾಂ, ಓ ಇದರಲ್ಲಿ. ಈಕಿಗೂ ತಿನ್ನಿಸ್ಲಾ?
ತಿನ್ರಿ ಇಬ್ರು, ನೀನು ತಿನ್ನು.
ಚೆನ್ನಾಗಿ.
ನೋಡಕ್ಕಿ ತಲೆ ಬಾಚ್ಕೊಂಡಾಳ, ನೀನು ತಲೆನ ಬಾಚ್ಕೊಳಕ್ಕೆ ಬರಲ್ಲ ಇನ್ನು. ಹಾಂ, ಇಬ್ಬರು ಅವಳಿ ಜವಳಿ ಕಣ್ಣಂಗೆ ಹಾಕಿರಿ. <laughs> ನಿಜ ಸೇಮ್ ಅದ್ರಿ ಇಬ್ರು. ಅಕ್ಕಿ ನೋಡಲ್ಲ ನಾವೇ. ನೀ ತಿನ್ನ, ನಾ ತಿನ್ನಿಸ್ತೀನಿ ಆಕಿಗೆ, ಹಾಕ್ಕೊಂಬರ್ತೀನಿ ಈಗ. ತಿನ್ನು. ಹ್ಞೂ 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 ತಿಂತಾಳಿರು. <laughs> ಖಾರ ತಿನ್ನಲ್ವ ನೀವು ಜಾಸ್ತಿ? ಮಾತಾ ಬರಲ್ಲ ಹೊರಗೆ, ಅಷ್ಟು ಸೂಕ್ಷ್ಮದಾಳಕ್ಕೆ. ಅದಿಲ್ಲ ಸುಸ್ಮಿತಾ, ಹಾಂ, ಸೂಕ್ಷ್ಮ ಇದ್ದಿದ್ದಿ ಭಾಳ, ಮಾತಾಡೋದೇ ಇಲ್ಲ ಜಾಸ್ತಿ. ಚೆನ್ನಾಗೈತ್ಯಾ? ಚೆನ್ನಾಗೈತ್ಯಾ?
ಚೆನ್ನಾಗೈತೆ.
ಜೋರ ಮಾತಾಡು.
ಕಿರ್ಚ್ಕೊಬಿಡು, ಮೈ ಕೊಡ್ತೀನಿ ಒಂದು. ಕಿರ್ಚ್ಕೊಂಡು ಬಿಡು ನಮ್ಮ.
ಡಿಂಪಲ್ ಕ್ವೀನ್ ಆಕಿನ.
ಹ್ಮ್.
ನಾವೇನು ಡಿಂಪಲ್ ಕ್ವೀನ್, ಆಕಿನೂ ಡಿಂಪಲ್ ಕ್ವೀನ್.
ಹ್ಮ್.
ಹ್ಞೂ, ನಮಿತನ ಹೊಸ ಫ್ರೆಂಡ್.
ಮತ್ತೆ ಅವ್ರಿಗೆ ಹೋಗ್ತಾಳೆ, ಮತ್ತೆ ಮಂಡೆ ಬರ್ತಾಳೆ.
ಹ್ಞೂ, ಬರಲಿಲ್ಲ ಅಂದ್ರೆ ಅಷ್ಟೇ ನೀವು ಒಬ್ಬಕ್ಕೆ.
ಹಾ, ಬರ್ತಾಳಂತೆ ಫ್ರೈಡೆ ಹೋಗಿ ಮಂಡೆ.
ಹೌದಾ? ಹ್ಞೂ,
ಅವ್ರ ಅಕ್ಕನ ಕರ್ಕೊ ಬರ್ತಾಳೆ.
ನಿಮ್ಮ ಅಕ್ಕನೂ ಬರ್ತಾಳಾ? ಹ್ಞೂ, ನಿಮ್ಮ ಅಕ್ಕ ನೈನ್ತಾ ಇವಾಗ?
ಸರಿ.
ಹ್ಞೂ
ನೀನು ಬ್ರಷ್ ಮಾಡ್ಕೊ ಬಂದ್ಬಿಡು.
ಹ್ಞೂ ಹ್ಞೂ.
ಫ್ರೆಂಡ್ಸ್ ನೋಡ್ರಿ, ನಮ್ಮಮ್ಮ ಈಗ ಅಡುಗೆ ಮಾಡ್ತಾ ಇದ್ದಾರೆ ಸೌತೆಕಾಯಿ ತಿನ್ಕೊಂಡು. ಏನಿದು?
ಟೊಮೆಟೊ ಗೊಜ್ಜು
ಟೊಮೆಟೊ ಗೊಜ್ಜು. ಓಹ್,
ಚಪಾತಿ ಜೊತೆಗೆ
ರಸ ಹಾಕು, ಟೇಸ್ಟ್ ಮಾಡಿ ಹೇಳ್ತೀನಿ. ರಸನೂ ಇಲ್ಲ.
ರೆಡಿ ಆಗೈತಿ ಈಗ.
ಆಫ್ ಮಾಡಲಾ?
ಹ್ಞೂ ಹ್ಞೂ
ಆಫ್ ಮಾಡಲಾ? ಆಫ್ ಮಾಡಿದೆ.
ಹ್ಞೂ.
ನೋಡ್ರಿ, ರಸ ಹೇಳ್ತೀನಿ.
ರಸ ಇರಲ್ಲ ಅದ್ರಾಗ. ಸರಿ ಅಲ್ಲೋಡು, ಕೈ ಸುದ್ದಿರ್ಬೇಕು ಯಾವಾಗಲೂ ಹೆಣ್ಮಕ್ಳು. ಕಡ್ರ ಬಿಡ್ರ ಹಂಡ ಬಂಡ ಮಾಡಬಾರ್ದು, ನೀಟಾಗಿ ಇಡಬೇಕು, ಕಲಿಬೇಕಮ್ಮ.
ಇಲ್ಲಿ ಕ್ಲಾಸ್ ಕೇಳಕ್ಕೆ ಕುಂತಾರ. ಸೌತೆಕಾಯಿ ಹಚ್ಚ ಠಾರ.
ಈಗ ಚಪಾತಿ ಮಾಡೋದು.
ಚಪಾತಿ ಹಿಟ್ಟು ಯಾರನ್ನ ನಾದಿದ್ದು?
ನೀನು ನೋಡು, ದೋಸೆ ಹಿಟ್ಟು ರುಬ್ಬಿಟ್ಟು ನಾಳೆಗೆ ಇಡ್ಲಿ, ದೋಸೆ, ಪಡ್ಡು 3 ದಿವಸ.
ಓ, ಹ್ಞೂ, ದೋಸೆ ಮಾಡ.
ನಮ್ಮ ನಮಿತಾ ಹಿಟ್ಟನ್ನ ಕೊಟ್ಟಾಳ.
ಹ್ಞೂ,
ಹ್ಞೂ.
ನೋಡ್ರಿ, ಈಗ ಜಸ್ಟ್ ನಮ್ಮ ನಾವೇ ಬಾಯಿ ತೆಗೆದ್ಲು. ಹೆಂಗಾಗೈತಿ? ಹೆಂಗಾಗೈತಿ?